MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka Prime Time. ನಾನು ನಾಗೇಂದ್ರ ಬಾಬ್. ಇವತ್ತು ಇಸ್ರೇಲ್ ಮತ್ತು ಇರಾನ್ನ ನಡುವೆ ಯುದ್ಧ ತೀವ್ರಗೊಳ್ತಾ ಇದೆ. ಇವತ್ತು ಭಾರತೀಯರೆಲ್ಲರೂ ಕೂಡ ಈ ಡ್ರೈ ಫ್ರೂಟ್ಸ್ ವಿಚಾರದಲ್ಲಿ ಶಾಕ್ ಒಳಗಾಗಿದ್ದಾರೆ. ರೇಟ್ ಗಗನಕ್ಕೇರ್ತಾ ಇದೆ ಅಂತೇಳಿ. ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಆದರೆ ಇಲ್ಲಿ ಯಾಕೆ ಡ್ರೈ ಫ್ರೂಟ್ಸ್ನ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಾರೆ. ಕಾರಣ ಇಷ್ಟೇ, ಡ್ರೈ ಫ್ರೂಟ್ಸನ್ನು ಭಾರತಕ್ಕೆ ತರೋದು ಆಫ್ಘಾನಿಸ್ತಾನದಿಂದ. ಆಫ್ಘಾನಿಸ್ತಾನದಿಂದ ಭಾರತಕ್ಕೆ ಬರಬೇಕು ಅಂದರೆ ಎರಡು ಮಾರ್ಗ. ಒಂದು ಪಾಕಿಸ್ತಾನದ ಮಾರ್ಗದಿಂದ ಬರಬೇಕು, ಇರಾನ್ ರೂಟಲ್ಲಿ ಬರಬೇಕು. ಪಾಕಿಸ್ತಾನದ ಮಾರ್ಗವನ್ನು ಆಲ್ರೆಡಿ ಭಾರತವೇ ಕ್ಲೋಸ್ ಮಾಡಿದೆ. ಇನ್ನು ಇರಾನಿಂದ ಬರಬೇಕು. ಆದರೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇರಾನಿಂದನೂ ಕೂಡ ಬರೋದಕ್ಕೆ ಮಾರ್ಗ ಬಂದ್ ಆಗಿರುವಂಥ ಹಿನ್ನೆಲೆಯಲ್ಲಿ ಡ್ರೈ ಫ್ರೂಟ್ಸ್ ಬೆಲೆ ಗಗನಕ್ಕೇರ್ತಾ ಇದೆ. ಇದರ ಜೊತೆಯಲ್ಲಿ ತೈಲ ಬೆಲೆ ಕೂಡ ಗಗನಕ್ಕೇರ್ಬೋದು, ಗ್ಯಾಸ್ ರೇಟ್ ಕೂಡ ಜಾಸ್ತಿ ಆಗಬಹುದು ಅಂತ ಊಹೆ ಮಾಡಲಾಗ್ತದೆ. ಇದರ ಜೊತೆಗೆ ಒಂದಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಮುಂದಿನ ಒಂದು ಗಂಟೆ ಇಡ್ತಾ ಹೋಗ್ತೀನಿ. ನನ್ನ ಜೊತೆ ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಕೂಡ ಜಾಯ್ನ್ ಆಗಿದ್ದಾರೆ.
ಇಸ್ರೇಲ್ ಇರಾನ್ ಯುದ್ಧದ ಕಂಪ್ಲೀಟ್ ಅಪ್ಡೇಟ್ಸ್, ಇದರ ಜೊತೆಯಲ್ಲಿ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತ, ಇದರ ತನಿಖೆ ಮತ್ತಷ್ಟು ಚುರುಕನ್ನ ಪಡೆದಿದೆ. ನಿಖರ ಕಾರಣ ಹುಡುಕೋ ಪ್ರಯತ್ನ ಕೂಡ ಮುಂದುವರೆದಿದೆ. ಅಲ್ಲಿನ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಹಾಗೆ ವಿಶ್ವದ ಅತಿ ದೊಡ್ಡ ಜನಗಣತಿಗೆ ಕೌಂಟ್ ಡೌನ್ ಶುರುವಾಗಿದೆ. ಹೇಗೆ ನಡೆಯುತ್ತೆ ಜನಗಣತಿ, ಇದರ ಡೀಟೇಲ್ಸ್ ಅನ್ನ ಕೂಡ ಗಮನಿಸ್ತಾ ಹೋಗೋಣ. ಇದೆಲ್ಲದರ ಜೊತೆಗೆ ಕನ್ನಡಿಗರ ವಿರುದ್ಧ ತೊಡೆ ತಟ್ಟಿದ್ದ ಕಮಲ್ ಹಾಸನ್ಗೆ ಮತ್ತೆ ಹಿನ್ನಡೆಯಾಗಿದೆ. ಯಾವ ರೀತಿ ವಿವರಿಸ್ತೀವಿ. ಎಲ್ಲಾ ಸುದ್ದಿಯ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡೋಕ್ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ಇಸ್ರೇಲ್ ಮತ್ತು ಇರಾನ್ ನಡುವೆ ತೀವ್ರಗೊಂಡ ವಾರ್, ಯಹೂದಿಗಳ ಆರ್ಭಟಕ್ಕೆ 406 ಇರಾನಿಯರು ಖತಮ್, ಅಯಾತುಲ್ಲಾ Ali Khamenei target.
Israel Iran war, ಭಾರತಕ್ಕೆ ಟೆನ್ಷನ್, ಪೆಟ್ರೋಲ್ ಚಿನ್ನ ಮತ್ತಷ್ಟು ಕಾಸ್ಟ್ಲಿ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್.
ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ, 4 ದಿನದ ಬಳಿಕ ಪತ್ತೆಯಾಯಿತು ಎರಡನೇ black box. ಇತ್ತ ಗುಜರಾತ್ ಮಾಜಿ ಸಿಎಂ ಅಂತ್ಯ ಸಂಸ್ಕಾರ.
ವಿಶ್ವದ ದೊಡ್ಡ ಜನಗಣತಿಗೆ ಕೌಂಟ್ ಡೌನ್ ಶುರು. 2026-27ರಲ್ಲಿ ಎರಡು ಹಂತದಲ್ಲಿ ಸರ್ವೆ. ಸ್ವಾತಂತ್ರ್ಯದ ನಂತರ ಮೊದಲ ಬಾರಿಗೆ ಜಾತಿ ಗಣತಿ ಸಮೀಕ್ಷೆ.
ಕನ್ನಡ ಅವಮಾನಿಸಿದ್ದ ಕಮಲ್ ಹಾಸನ್ಗೆ ಹಿನ್ನಡೆ. ವೀಕೆಂಡ್ನಲ್ಲಿ ಲಕ್ಷಕ್ಕೆ ಕುಸಿದ ಥಗ್ ಲೈಫ್ ಗಳಿಕೆ. 300 ಕೋಟಿ ಸಿನಿಮಾಗೆ ಬಂದಿಲ್ವಂತೆ 50 ಕೋಟಿ ರೂಪಾಯಿ ಹಣ.
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಯುದ್ಧ ನಡೀತಾ ಇದೆ. ಈ ಯುದ್ಧ ಕ್ಷಣ ಕ್ಷಣಕ್ಕೂ ಮತ್ತಷ್ಟು ತೀವ್ರವಾಗ್ತಾ ಸಾಗ್ತಾ ಇದೆ. ಇಸ್ರೇಲ್ ನೇರಾನೇರವಾಗಿ ಇರಾನ್ನ ಆಡಳಿತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಬೇಕು ಅನ್ನೋದನ್ನ ಟಾರ್ಗೆಟ್ ಮಾಡಿಟ್ಕೊಂಡು ಯುದ್ಧವನ್ನ ಮಾಡ್ತಾ ಇದೆ. ಇನ್ನು ನಮ್ಮ ಮೇಲೆ ಯುದ್ಧಕ್ಕೆ ಬಂದವರನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಇರಾನ್ ಕೂಡ ಇಸ್ರೇಲ್ಗೆ ಟಕ್ಕರ್ ನೀಡ್ತಾ ಇದೆ. ಎರಡೂ ಕಡೆಯಿಂದ, ಇಸ್ರೇಲ್ ಹಾಗೆ ಇರಾನ್ ಎರಡೂ ಕಡೆಯಿಂದ ಮಿಸೈಲ್ಗಳ ಸುರಿಮಳೆಯೇ ಆಗ್ತಾ ಇದೆ. ಇನ್ನು ಎರಡೂ ದೇಶದಲ್ಲಿ, ಇನ್ಫ್ಯಾಕ್ಟ್ ಇಸ್ರೇಲ್, ಇರಾನ್, ಲೆಬನಾನ್ನಲ್ಲಿ ಸಾಕಷ್ಟು ಮಂದಿ ಭಾರತೀಯರಿದ್ದಾರೆ. ಹಾಗೆ ಕೆಲ ಕನ್ನಡಿಗರು ಕೂಡ ಇದ್ದಾರೆ. ಈ ಯುದ್ಧದ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿರುವ ಕನ್ನಡಿಗರು ಕಂಗಾಲಾಗಿದ್ದಾರೆ. ಹಾಗಾದ್ರೆ ಈ ಯುದ್ಧ ಸಂದಿಗ್ಧವಾಗಿರುವ ಎರಡೂ ರಾಷ್ಟ್ರಗಳಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ ಹಂತದಲ್ಲಿ ಯುದ್ಧ ನಡೀತಾ ಇದೆ, ಯಾವೆಲ್ಲ ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಇಸ್ರೇಲ್ ಹಾಗೂ ಇರಾನ್ ನಡುವೆ ತೀವ್ರಗೊಂಡ ಯುದ್ಧ. ಇಸ್ರೇಲ್ ದಾಳಿಗೆ 406 ಇರಾನಿಯರು ಬಲಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಮತ್ತಷ್ಟು ತೀವ್ರಗೊಂಡಿದೆ. ಇರಾನ್ನಿಂದ ಇಸ್ರೇಲ್ ಮೇಲೆ ಮಿಸೈಲ್ ದಾಳಿ ಮತ್ತೆ ಮುಂದುವರೆದಿದೆ. ಕಳೆದ ರಾತ್ರಿ ಇಸ್ರೇಲ್ ಮೇಲೆ ಇರಾನ್ 100ಕ್ಕೂ ಹೆಚ್ಚು ಮಿಸೈಲ್ ದಾಳಿ ನಡೆಸಿದೆ. ಟೆಲ್ ಅವಿವ್, ಜೆರುಸಲೆಂ ಮೇಲೆ ಇರಾನ್ ಕ್ಷಿಪಣಿಗಳು ಬಿದ್ದಿವೆ. 3ಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ರೆ 100ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸದ್ಯ ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆಯಾಗಿದೆ. ಈ ವೇಳೆ ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಪ್ರತ್ಯುತ್ತರ ನೀಡಿದ್ದು, ಇರಾನ್ನ 100ಕ್ಕೂ ಹೆಚ್ಚು ಮಿಸೈಲ್ಗಳನ್ನ ಹೊಡೆದುರುಳಿಸಿದೆ. ಈಸ್ಟ್ ಇರಾನ್ ಮೇಲೆ ಇಸ್ರೇಲ್ನಿಂದ ದಾಳಿ ಮುಂದುವರೆದಿದ್ದು, ಇರಾನ್ನ 2300 ಕಿಲೋಮೀಟರ್ ದೂರದಲ್ಲಿ ಟಾರ್ಗೆಟ್ ಮಾಡಿ ದಾಳಿ ನಡೆಸಿದೆ. ಈ ಇಸ್ರೇಲ್ ದಾಳಿಗೆ ಇಲ್ಲಿಯವರೆಗೆ 400ಕ್ಕೂ ಹೆಚ್ಚು ಇರಾನಿಯರು ಸಾವಿಗೀಡಾಗಿದ್ದಾರೆ. 1000ಕ್ಕೂ ಅಧಿಕ ಜನರಿಗೆ ಗಂಭೀರ ಗಾಯಗಳಾಗಿವೆ. ಇರಾನ್ ಗುಪ್ತಚರ ಇಲಾಖೆ ಮುಖ್ಯಸ್ಥ ಖಜೇಮಿ ಬಲಿ. ಮಧ್ಯಪ್ರಾಚ್ಯದಲ್ಲಿ ಮಿಸೈಲ್ಗಳ ಭೀಕರ ಮೊರೆತ ಜೋರಾಗಿದೆ. ಇಸ್ರೇಲ್ ಯುದ್ಧದಲ್ಲಿ ಪರಾಕ್ರಮ ತೋರಿದ್ದು ಇರಾನ್ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ದ ಇಸ್ರೇಲ್ ಕಮಾಂಡರ್ಗಳ ಬಳಿಕ ಗುಪ್ತಚರ ಇಲಾಖೆ ಮುಖ್ಯಸ್ಥ ಖಜೇಮಿ ಸೇರಿ ಮೂವರು ಅಧಿಕಾರಿಗಳನ್ನ ಹತ್ಯೆಗೈಯಲಾಗಿದೆ.
Iran Israel war, ಪ್ರವಾಸಿಗರು ಕಂಗಾಲು. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆಯಿಂದಾಗಿ ಇರಾನ್ ಇಸ್ರೇಲ್ಗೆ ತೆರಳಿದ್ದ ಭಾರತೀಯ ಪ್ರವಾಸಿಗರು ಕಂಗಾಲಾಗಿದ್ದಾರೆ. ಸದ್ಯ ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಬಂದಾಗಿದೆ. ಟೆಲ್ ಅವೀವ್ನಲ್ಲಿ 1000ಕ್ಕೂ ಹೆಚ್ಚು ಭಾರತೀಯರು ಸಿಲುಕಿದ್ದಾರೆ. ಕರ್ನಾಟಕದಿಂದ ಕಾಂಗ್ರೆಸ್ ಮುಖಂಡ ನಟರಾಜ್ ಗೌಡ ನೇತೃತ್ವದ ನಿಯೋಗ ಇಸ್ರೇಲ್ಗೆ ತೆರಳಿತ್ತು. ಸದ್ಯ ಯುದ್ಧದ ಹಿನ್ನೆಲೆ ಅಲ್ಲಿಯೇ ಲಾಕ್ ಆಗಿದ್ದಾರೆ.
ನಾವು ಇಸ್ರೇಲ್ ಇದ್ದೀವಿ ನಿಜ, ಆದ್ರೆ ಇಲ್ಲಿ ಸಿಲ್ಕ್ ಹಾಕೊಂಡಿದ್ದೀವಿ, ಪರದಾಡ್ತಾ ಇದೀವಿ, ಆ ತರ ಏನಿಲ್ಲ. ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಎಲ್ಲಾ ವಿಮಾನಗಳು ಸ್ಥಗಿತಗೊಂಡಿದೆ, ವಿಮಾನ ಹಾರಾಟ ಇಲ್ಲ. ಬಟ್ ಈ ವಿಮಾನ ಹಾರಾಟ ಯಾವಾಗ ಮತ್ತೆ ಮರುಚಾಲನೆ ಆಗುತ್ತೆ ಅನ್ನೋದು ಮಾಹಿತಿ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಉಳ್ಕೋಬೇಕಾಗಿ ಬಂದಿದೆ. ಇಲ್ಲಿ ಇಸ್ರೇಲ್ ಕಾನ್ಸುಲೇಟ್ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಗೆಸ್ಟ್ ಆಗಿ ಬಂದಿದ್ದೀವಿ ಇಸ್ರೇಲಿ ಗೌರ್ಮೆಂಟ್ಗೆ. ಬೆಂಗಳೂರಿಂದ 18 ಜನ ಬಿಪ್ಯಾಕ್ ಪ್ರತಿನಿಧಿಗಳು ನನ್ನನ್ನು ಒಳಗೊಂಡಂತೆ ಇಲ್ಲಿ ಬಂದಿದ್ದೀವಿ. ನಾವು ಎಲ್ಲರ ಮಾಹಿತಿಯನ್ನ ಕೊಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅವರ ಕುಟುಂಬದವ್ರು ಪ್ಯಾನಿಕ್ ಆಗ್ತಾರೆ, ಮಾಧ್ಯಮದಲ್ಲಿ ವಿಚಿತ್ರವಾಗಿ ಬೇರೆ ಬೇರೆ ಸುದ್ದಿಗಳು ಬರ್ತವೆ ಅನ್ನೋ ಒಂದು ಭಯ ಅವ್ರಿಗಿದೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ಕೊಂತ ಇದ್ದೀನಿ, ಯಾರು ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಯಾರು ಗೊಂದಲ ಬೀಳೋ ಅಗತ್ಯ ಇಲ್ಲ, ಆತಂಕ ಬೀಳೋ ಅಗತ್ಯ ಇಲ್ಲ.
ಇಸ್ರೇಲ್ನ ಭಯಾನಕ ಸ್ಥಿತಿ ಬಿಚ್ಚಿಟ್ಟ ಕನ್ನಡತಿ.
ಶುಕ್ರವಾರದಿಂದ ನಮಗೆ ರೆಡ್ ಅಲರ್ಟ್ ಬಂದಿದೆ. ಆದ ಕಾರಣ ನಮಗೆ ಇಲ್ಲಿ ಕೆಲಸಕ್ಕೆ ಹೋಗಲು ಶಾಲೆ, ಕಾಲೇಜು ಬಸ್ಸುಗಳು ಹಾಗೆ ಬಂದಾಗಿದೆ. ಹಾಗೆ ಬಸ್ಸು ಸಹ ಕಡಿಮೆ ಉಂಟು. ಆದರೆ ನಮಗೆ ಕೆಲಸಕ್ಕೆ ಹೋಗಲಿಕ್ಕೆ ಬಸ್ಗಳು ಇಲ್ಲ. ಆದ ಕಾರಣ ನಾವು ಮನೆಯಲ್ಲೇ ಇದ್ದೇವೆ. ಶುಕ್ರವಾರ ಸಂಜೆಯಿಂದ ರಾಕೆಟ್ ಬೀಳಲು ಸ್ಟಾರ್ಟ್ ಆಗಿದೆ.
ಇರಾನ್ನಲ್ಲಿ ಸಿಲುಕಿದ ರಾಜ್ಯದ 9 ವಿದ್ಯಾರ್ಥಿಗಳು. ಇಸ್ರೇಲ್ನಲ್ಲಿ ಸಿಲುಕಿದ್ದವರು ಸುರಕ್ಷಿತವಾಗಿದ್ರೆ, ಇತ್ತ ಇರಾನ್ನಲ್ಲಿ ಮೆಡಿಕಲ್ ವಿದ್ಯಾಭ್ಯಾಸಕ್ಕೆ ತೆರಳಿದ್ದ 9 ವಿದ್ಯಾರ್ಥಿಗಳು ಸಿಲುಕಿ ಹಾಕಿಕೊಂಡಿದ್ದಾರೆ. ಟೆಹರಾನ್ನಿಂದ ಸ್ಥಳಾಂತರಕ್ಕೆ ಸ್ಟೂಡೆಂಟ್ಸ್ ಮನವಿ ಮಾಡಿದ್ದು, ಜಫ್ರಾನಿಯಾದ ತೌಫಿಕ್ ಅಲ್ಲಿಯಲ್ಲಿ 9 ಮಂದಿ ಭಾರತೀಯ ವಿದ್ಯಾರ್ಥಿಗಳು ಸಿಲುಕಿದ್ದಾರೆ. ಹೀಗಾಗಿ ವಿದೇಶಾಂಗ ಸಚಿವ ಜೈಶಂಕರ್ಗೆ ಡಾಕ್ಟರ್ ಆರತಿ ಕೃಷ್ಣ ಪತ್ರ ಬರೆದು ವಿದ್ಯಾರ್ಥಿಗಳನ್ನ ವಾಪಸ್ ಕರೆತರಲು ಮನವಿ ಮಾಡಿದ್ದಾರೆ. ಇಸ್ರೇಲ್ನಲ್ಲಿ ಹಾಸನ ಮೂಲದವರ ಪರದಾಟ. ಹಾಸನ ಮೂಲದ ಸುಮಾರು 25ರಿಂದ 30 ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಿದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿದೆ. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ ಅಂತ ಭಯಾನಕ ಯುದ್ಧದ ಸ್ಥಿತಿಯನ್ನ ಅನ್ಸಿಲಾ ರಾಣಿ ವಿವರಿಸಿದ್ದಾರೆ.
ಮೊಬೈಲಿಗೆ ಬರುತ್ತೆ. ಬಂದ ಕೂಡಲೇ ನಾವು ಬಾಂಬ್ ರೂಮಿಗೆ ಹೋಗ್ತೀವಿ, ಶೆಲ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು 20 ನಿಮಿಷ, ಒಂದ್ ಅರ್ಧ ಗಂಟೆ ಕುತ್ಕೊಂಡು ವಾಪಸ್ ಬಂದ್ಬಿಡ್ತೀವಿ ನಮ್ಮ ನಮ್ಮ ರೂಮ್ಗಳಿಗೆ.
ಇರಾನ್ ಅಣ್ವಸ್ತ್ರ ಸಂಗ್ರಹ ನಿಲ್ಲಿಸದ ಹೊರತು ದಾಳಿ ನಿಲ್ಲಲ್ಲ. ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ಮುಕ್ತಿ ಹಾಡಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಹೆಚ್ಚಾಗಿದೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕೂಡ ಮಾತುಕತೆ ನೋಡಿಕೊಳ್ಳುವಂತೆ ಇರಾನ್ ನಾಯಕರಿಗೆ ಸಲಹೆ ಮಾಡಿದ್ದಾರೆ. ಆದರೆ ಇರಾನ್ ನಿರಾಕರಿಸಿದ್ದು, ಇಸ್ರೇಲ್ ದಾಳಿ ನಿಲ್ಲಿಸದ ಹೊರತು ಮಾತುಕತೆ ಸಾಧ್ಯವಿಲ್ಲ ಎಂದಿದ್ದಾರೆ. ಇತ್ತ ಇಸ್ರೇಲ್ ಕೂಡ ಇರಾನ್ ಅಣ್ವಸ್ತ್ರ ಸಂಗ್ರಹ ನಿಲ್ಲಿಸದ ಹೊರತು ದಾಳಿ ನಿಲ್ಲಲ್ಲ ಅಂತ ಖಡಕ್ಕಾಗಿ ಹೇಳಿದೆ. Bureau report, Republic Kannada.
ಇವತ್ತು ಇಸ್ರೇಲ್ ಮತ್ತು ಇರಾನ್ನ ನಡುವೆ ನಡೀತಾ ಇರುವಂಥ ಈ ಯುದ್ಧ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದೆ. ಇಸ್ರೇಲ್ನ ಮೇನ್ ಟಾರ್ಗೆಟ್ ಇರಾನ್ನ ಪರಮೋಚ್ಚ ನಾಯಕ, ಆತನೇ ಇಸ್ರೇಲ್ನ ಮುಖ್ಯವಾದಂಥ ಟಾರ್ಗೆಟ್. ಈತ ಶಿಯಾ ರಾಷ್ಟ್ರದ ಸರ್ವೋಚ್ಚ ನಾಯಕ. ಈತನನ್ನ ಇಸ್ರೇಲ್ ಟಾರ್ಗೆಟ್ ಮಾಡೋದಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಇದೆ. ಈ ಖಮೇನಿ, 86 ವರ್ಷದ ಖಮೇನಿ, ಶಿಯಾ ರಾಷ್ಟ್ರದ ಸರ್ವೋಚ್ಚ ನಾಯಕ. ಈತನನ್ನ ಮುಗಿಸಿದ್ರೆ ಇಸ್ರೇಲ್ ದೇಶದ ವಿರುದ್ಧ ಕತ್ತಿ ಮಸ್ತಾ ಇರುವಂಥ ಇನ್ನಿತರ ಶತ್ರು ರಾಷ್ಟ್ರಗಳು ಸೈಲೆಂಟ್ ಆಗಬಹುದು ಅನ್ನೋದು ಇಸ್ರೇಲ್ನ ಉದ್ದೇಶ. ಹಾಗಾಗಿ ಅಯತುಲ್ಲಾ ಅಲಿ ಖಮೇನಿಯನ್ನ ಮುಗಿಸ್ಬೇಕು ಅಂತೇಳಿ ಇಸ್ರೇಲ್ ದೊಡ್ಡ ಮಟ್ಟದಲ್ಲಿ ಸ್ಕೆಚ್ ಅನ್ನು ಹಾಕೊಂಡಿತ್ತು. 3 ದಿನದ ಹಿಂದೆನೆ ಅಯತುಲ್ಲಾ ಅಲಿ ಖಮೇನಿಯನ್ನ ಮುಗಿಸೋದಕ್ಕೆ ಸಂಚು ಕೂಡ ರೂಪಿಸಲಾಗಿತ್ತು, ಅದಕ್ಕೆ ಪ್ಲಾನಿಂಗ್ ಕೂಡ ಆಗಿತ್ತು. ಅದಕ್ಕೆ ಅಡ್ಡಿ ಆಗಿದ್ದು ಅಮೆರಿಕ. ನೋಡಿ, ಇವತ್ತು ಪ್ರಮುಖವಾಗಿ ಚರ್ಚೆಗಳಾಗ್ತಾ ಇರುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಖಮೇನಿಯನ್ನ ಇರಾನ್ ಯಾವ ಪ್ರದೇಶದಲ್ಲಿ ಉಳಿಸಿಕೊಳ್ಬೇಕು, ಆತನನ್ನ ಎಲ್ಲಿ ಸೇಫ್ ಗಾರ್ಡ್ ಆಗಿ ಮಾಡಬೇಕು ಅಂತ ಹೇಳಿ ಅವರು ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರು. ಕೊನೆಗೆ ಟೆಹರಾನ್ನ ಒಂದು ಬಂಕರ್ನಲ್ಲಿ ಇರಿಸಿದ್ದಾರೆ. ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದು ಇಸ್ರೇಲ್ ಕಳೆದ 3 ದಿನದಲ್ಲಿ, ಈತನನ್ನ ಹೇಗಾದ್ರೂ ಮಾಡಿ ನಾವು ಮುಗಿಸ್ಲೇಬೇಕು ಅಂತೇಳಿ. ಆದ್ರೆ ಇಸ್ರೇಲ್ನ ಈ ತಂತ್ರಗಾರಿಕೆಗೆ ಅಡ್ಡಿಯಾಗಿದ್ದು ಅಮೆರಿಕ. ಇಸ್ರೇಲ್ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಟ್ರಂಪ್ ಹೇಳಿದ್ರು. ಆದ್ರೆ ಖಮೇನಿ ಹತ್ಯೆಗೆ ಸ್ಕೆಚ್ ಅನ್ನು ಹಾಕೊಂಡಿತ್ತಲ್ಲ ಇಸ್ರೇಲ್, ಅದಕ್ಕೆ ಅಡ್ಡಿಯಾಗಿದ್ದು ಅಮೆರಿಕ ಮಾತ್ರ. ನೋಡಿ, ಇರಾನ್ನ ಸೇನೆ ಈ ಖಮೇನಿ ಮತ್ತು ಕುಟುಂಬಸ್ಥರನ್ನ ಬಚ್ಚಿಡೋದಕ್ಕೆ, ಸೇಫ್ ಗಾರ್ಡ್ ಮಾಡೋದಕ್ಕೆ ಇರಾನ್ನ ನಾನಾ ಪ್ರದೇಶಗಳನ್ನ ಹುಡ್ಕೊಳ್ತು. ಕೊನೆಗೆ ಸಿಕ್ಕಿದ್ದು ಟೆಹರಾನ್ ಅನ್ನೋ ಪ್ರದೇಶ. ಇರಾನ್ ಏನಾದ್ರೂ ಅಮೆರಿಕ ಮೇಲೆ ತಿರುಗಿ ಬಿದ್ರೆ ಹತ್ಯೆ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಸ್ಕೆಚ್ ನೋಡಿ ಎಲ್ಲಿಂದ ಎಲ್ಲಿಗೆ ಶುರುವಾಯ್ತು.
ಈ 86 ವರ್ಷದ ಖಮೇನಿ ಯಾಕೆ ಕಾರಣ ಗೊತ್ತಾ ಇಸ್ರೇಲ್ನ ಟಾರ್ಗೆಟ್ ಆಗೋದಕ್ಕೆ? ಪ್ರಮುಖವಾದಂಥ ಕಾರಣ, ಇಸ್ರೇಲ್ನ ಮೇಲೆ ಟಾರ್ಗೆಟ್ ಅನ್ನ ಮಾಡಿ ಬಹಳ ವರ್ಷಗಳಿಂದ ಏನಾದರೂ ಮಾಡಲೇಬೇಕು ಅಂತೇಳಿ ಸಂಚು ರೂಪಿಸ್ತಾ ಇದ್ದಿದ್ದು ಇದೇ ಖಮೇನಿ. ಇವತ್ತು ನೇತಾನ್ಯಾಹು ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಇರಾನ್ನಲ್ಲಿ ಖಮೇನಿ ಅಂತ್ಯ ಆದ್ರೆ ಎಲ್ಲರೂ ಸೇಫ್ ಗಾರ್ಡ್ ಆಗ್ತಾರೆ ಅಂತೇಳಿ. ನೇತಾನ್ಯಾಹು ಹೇಳಿಕೆ ಹಿಂದೆ ಬೇರೆದೇ ಅಜೆಂಡಾ ಇದೆ. ಅದೇ ಹೇಳಿಕೆ ಹಿಂದೆ ಮೊಸಾದ್ ಕೂಡ ವರ್ಕನ್ನು ಮಾಡ್ತಾ ಇದೆ. ಮೊಸಾದ್ ಏಜೆಂಟ್ ಇದೆಯಲ್ಲ, ಏಜೆನ್ಸಿ ಇದೆಯಲ್ಲ, ವಿಶ್ವದಲ್ಲೇ ಅತ್ಯಂತ ಪ್ರಚಂಡವಾದಂಥ ಇಂಟೆಲಿಜೆನ್ಸಿ ಏಜೆಂಟ್ ಅಂತ ಕೂಡ ಮೊಸಾದ್ ಕರೆಸ್ಕೊಳ್ಳುತ್ತೆ. ಮೊಸಾದ್ನ ಮಾಹಿತಿಗಳು ಅಮೆರಿಕಾಗೆ ಈ ಹಿಂದೆ ಕೊಟ್ಟಿದ್ದು ಕೂಡ ಬಹಳ ಉಪಕಾರಿಯಾಗಿದೆ. ಅಷ್ಟು ಸ್ಟ್ರಾಂಗ್ ಇರುವಂಥ ಇಂಟೆಲಿಜೆನ್ಸಿ ಏಜೆನ್ಸಿ ಮೊಸಾದ್ ಎಲ್ಲಿ ಈ ಖಮೇನಿನ ಮುಗಿಸಿ ಬಿಡುತ್ತೋ ಅನ್ನುವ ಆತಂಕದಲ್ಲಿ ಅಮೆರಿಕ ಅಡ್ಡಿಪಡಿಸ್ತು, ಬೇಡ, ನೀವು ಯಾವುದೇ ಕಾರಣಕ್ಕೂ ಕೂಡ ಆತನನ್ನ ಹತ್ಯೆ ಮಾಡಬಾರ್ದು, ನಿಮ್ಮ ಪ್ಲಾನ್ ಏನಿದೆಯಲ್ಲ ಅದು ಕ್ಯಾನ್ಸಲ್ ಮಾಡಿ ಅಂತೇಳಿ ಅಮೆರಿಕ ಹಿಂದೇಟನ್ನು ಹಾಕಿಸ್ತು ಇಸ್ರೇಲ್ ಕೈನಲ್ಲಿ. ನೋಡಿ, ಇಸ್ರೇಲ್ ಇವತ್ತು ಪುಟ್ಟದಾದಂಥ ದೇಶ ಆದರೂ ಕೂಡ ಸುತ್ತಲೂ ಕೂಡ ಶತ್ರು ರಾಷ್ಟ್ರಗಳಿದೆ. ಇರಾನ್, ಸಿರಿಯಾ, ಹಮಾಸ್ ಬಂಡುಕೋರರು, ಹೌತಿ, ಲೆಬನಾನ್, ಇವರೆಲ್ಲರೂ ಕೂಡ ಕತ್ತಿ ಮಸ್ತಾನೆ ಇದ್ದಾರೆ. ನೋಡಿ, ನೀವು ಜಸ್ಟ್ ಥಿಂಕ್ ಮಾಡಿ, ಇಸ್ರೇಲ್ ಇರೋದು ಇಲ್ಲಿ, ಅದರ ಪಕ್ಕ ಇರುವಂಥದ್ದು ಬೇರೆ ದೇಶ, ಅದರ ಪಕ್ಕ ಇರುವಂಥದ್ದು ಇರಾನ್, ಇರಾಕ್ ಆದ್ಮೇಲೆ ಇರಾನ್ ಬರುತ್ತೆ. ಇವತ್ತು ನಿಮಗೆ ಮಿಸೈಲ್ಗಳ ದಾಳಿಯನ್ನು ನೀವು ನೋಡ್ತಾ ಇರ್ಬೋದು, ಈ ದೇಶದಿಂದ ಅಲ್ಲಿವರೆಗೂ ಹೋಗಿ ಹೇಗೆ ದಾಳಿ ಮಾಡ್ತಾ ಇದೆ ಅಂತೇಳಿ. ಇದೇ ಮೊಸಾದ್ನ ಪ್ಲಾನ್, ಯಾರಿಗೂ ಗೊತ್ತೇ ಆಗೋದಿಲ್ಲ. ಅಲ್ಲೇ ಇದ್ದುಕೊಂಡು ಅಲ್ಲೇ ಪ್ಲಾನ್ಗಳನ್ನು ಮಾಡಿ ಅದನ್ನು ಸಕ್ಸಸ್ ಕೂಡ ಮಾಡ್ತಿದ್ದಾರೆ. ಇದೇ ಕಾರಣಕ್ಕೋಸ್ಕರ ಶಿಯಾ ರಾಷ್ಟ್ರದ ಪರಮೋಚ್ಚ ನಾಯಕ ಖಮೇನಿಯನ್ನ ಇಸ್ರೇಲ್ ಟಾರ್ಗೆಟ್ ಮಾಡಿಕೊಂಡಿತ್ತು. ಅದಿನ್ನೂ ಕೂಡ ಮುಂದುವರಿತಾ ಇದೆ. ಯಾವುದೇ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಇಸ್ರೇಲ್ ಏನಾದ್ರೂ ಖಮೇನಿನ ಮುಗಿಸೇ ಬಿಟ್ರೆ ಇಲ್ಲಿ ಯುದ್ಧ ಗೆದ್ದಂಗೆ ಅನ್ನೋದು ಇಸ್ರೇಲ್ನ ಭಾವನೆ. ಅಷ್ಟೇ ಅಲ್ಲ, ಸುತ್ತಲೂ ಇರುವಂತಹ ಶತ್ರು ರಾಷ್ಟ್ರಗಳು ಕೂಡ ನಡುಕ ಶುರುವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಕ್ಷಿಪಣಿಗಳ ದಾಳಿ, ಬೆಂಕಿಯ ಮಳೆಯಲ್ಲಿ ಇಸ್ರೇಲ್ ಹಾಗೆ ಇರಾನ್ ಬೆಂದು ಹೋಗ್ತಾ ಇದೆ. ಮಧ್ಯಪ್ರಾಚ್ಯದ ಎರಡೂ ದೇಶಗಳ ಮಧ್ಯೆ ಸೇಡಿನ ಸಂಘರ್ಷ ದಿನ ಕಳೆದಂತೆ ಜ್ವಾಲಾಮುಖಿಯಂತೆ ಉರಿತಾ ಇದೆ. ಈ ಯುದ್ಧದ ಕಾರ್ಮೋಡ ಇಡೀ ವಿಶ್ವಕ್ಕೆ ಆವರಿಸಿದ್ದು, ಇದರ ಎಫೆಕ್ಟ್ ಭಾರತಕ್ಕೆ ತಟ್ಟೋಕೆ ಶುರುವಾಗಿದೆ. ಚಿನ್ನ, ಪೆಟ್ರೋಲ್ ಸೇರಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗೋ ಸಾಧ್ಯತೆ ಇದೆ.
israel Iran war, ಭಾರತಕ್ಕೆ ಟೆನ್ಷನ್. ಪೆಟ್ರೋಲ್, ಚಿನ್ನ ಮತ್ತಷ್ಟು ದುಬಾರಿ ಸಾಧ್ಯತೆ. ಕ್ಷಿಪಣಿಗಳ ದಾಳಿ, ಬೆಂಕಿಯ ಮಳೆಯಲ್ಲಿ ಇಸ್ರೇಲ್ ಇರಾನ್ ಬೆಂದು ಹೋಗುತ್ತಿದೆ. ಮಧ್ಯಪ್ರಾಚ್ಯದ ಎರಡು ದೇಶಗಳ ಮಧ್ಯೆ ಸೇಡಿನ ಸಂಘರ್ಷ ದಿನ ಕಳೆದಂತೆ ಜ್ವಾಲಾಮುಖಿಯಂತೆ ಉರಿಯುತ್ತಿದೆ. ಇರಾನ್ ಇಸ್ರೇಲ್ ಯುದ್ಧದ ಕಾರ್ಮೋಡ ಇಡೀ ವಿಶ್ವಕ್ಕೆ ಆವರಿಸಿದ್ದು, ಇದರ ಎಫೆಕ್ಟ್ ಏಷ್ಯಾ ಸೇರಿದಂತೆ ಜಗತ್ತಿನ ಹಲವು ದೇಶಗಳಿಗೆ ತಟ್ಟುವ ಸಾಧ್ಯತೆ ಇದೆ. ಇರಾನ್ ಮೇಲೆ ಇಸ್ರೇಲ್ ಹಾಗೂ ಇಸ್ರೇಲ್ ಮೇಲೆ ಇರಾನ್ ಬೆಂಕಿಯ ಮಳೆಯನ್ನೇ ಸುರಿಸುತ್ತಿದೆ. ಇರಾನ್ ಇಸ್ರೇಲ್ ಸಂಘರ್ಷ ಸದ್ಯಕ್ಕಂತೂ ನಿಲ್ಲೋ ಲಕ್ಷಣ ಕಾಣ್ತಿಲ್ಲ. ಇದರ ಎಫೆಕ್ಟ್ ಜಾಗತಿಕ ತೈಲ ಮಾರುಕಟ್ಟೆ ಮೇಲೆ ಬಿದ್ದಿದ್ದು, ಪೆಟ್ರೋಲ್, ಡೀಸೆಲ್, ಚಿನ್ನದ ಬೆಲೆ ಏರಿಕೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇರಾನ್ನಿಂದ ಭಾರತಕ್ಕೆ 80% ಕಚ್ಚಾ ತೈಲವು ಹಾರ್ಮುಜ್ ಜಲಸಂಧಿಯಿಂದ ಸಪ್ಲೈ ಆಗಲಿದ್ದು, ಇದು ಒಂದು ಕಡೆ ಉತ್ಪಾದನೆ ಕಡಿತವಾಗಿದ್ದಲ್ಲದೆ ರಫ್ತಿಗೂ ಸಹ ಬ್ರೇಕ್ ಬೀಳಲಿದೆ. ಭಾರತದ ಮೇಲೆ ವಾರ್ ಎಫೆಕ್ಟ್, ಇರಾನ್ ವಸ್ತುಗಳು ದುಬಾರಿ. ಭಾರತದ ಮೇಲೆ ವಾರ್ ಎಫೆಕ್ಟ್ ಏನು ಅನ್ನೋದು ನೋಡೋದಾದ್ರೆ, ಮೊದಲಿಗೆ ಕಚ್ಚಾ ತೈಲ ಬೆಲೆ 20% ಏರಿಕೆ ಆಗಿದೆ. ಇದರಿಂದ ಇಂಧನ ವಸ್ತುಗಳು ದುಬಾರಿಯಾಗಲಿದೆ. ಡ್ರೈ ಫ್ರೂಟ್ಸ್ ಬೆಲೆ ಹೆಚ್ಚಳವಾಗಲಿದೆ. ಬಿತ್ತನೆ ಬೀಜ, ಉಪ್ಪು ದುಬಾರಿಯಾಗಲಿದೆ. ಸಲ್ಫರ್, ಉಕ್ಕು, ಪ್ಲಾಸ್ಟಿಕ್ ಹಾಗೂ ಮೇಣದ ಬೆಲೆ ಏರಿಕೆಯಾಗಲಿದೆ. ಭಾರತದ ಮೇಲೆ ವಾರ್ ಎಫೆಕ್ಟ್, ಇಸ್ರೇಲ್ ವಸ್ತುಗಳು ದುಬಾರಿ. ಭಾರತಕ್ಕೆ ಇರಾನ್ ಅಲ್ಲದೆ ಇಸ್ರೇಲ್ನಿಂದ ಬರುವ ವಸ್ತುಗಳ ಮೇಲಿನ ಬೆಲೆಯೂ ದುಬಾರಿಯಾಗಲಿದೆ. ಎಲೆಕ್ಟ್ರಾನಿಕ್ ವಸ್ತುಗಳು, ಯುದ್ಧೋಪಕರಣಗಳ ಬೆಲೆ ಏರಿಕೆಯಾಗಲಿದೆ. ರಸಗೊಬ್ಬರ, ಯಂತ್ರೋಪಕರಣಗಳು, ಆಪ್ಟಿಕಲ್ಸ್, ಕ್ಯಾಮೆರಾ ವಸ್ತುಗಳು, ವೈದ್ಯಕೀಯ ಉಪಕರಣಗಳು ಗಗನ ಕುಸುಮವಾಗಲಿದೆ. ಚಿನ್ನ ಪ್ರಿಯ ಭಾರತೀಯರಿಗೆ shock fix. Israel Iran war ಭಾರತಕ್ಕೆ ಟೆನ್ಷನ್ ಹೆಚ್ಚಿಸಿದೆ. ಬಂಗಾರ ಪ್ರಿಯ ಭಾರತೀಯರಿಗೆ ಬೆಲೆ ಏರಿಕೆ ಶಾಕ್ ಫಿಕ್ಸ್ ಎನ್ನಲಾಗಿದೆ. ಈಗಾಗಲೇ ಕಳೆದ 3 ದಿನದಿಂದ ಚಿನ್ನದ ಬೆಲೆ 300 ರೂಪಾಯಿ ಹೆಚ್ಚಳವಾಗಿದೆ. ಬಂಗಾರದ ಬೆಲೆ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ.
ಗಗನ ಕುಸುಮ ಚಿನ್ನ 24 ಕ್ಯಾರೆಟ್ನ 1 ಗ್ರಾಂಗೆ 10,151 ರೂಪಾಯಿ. 24 ಕ್ಯಾರೆಟ್ನ 10 ಗ್ರಾಂ ಚಿನ್ನ 1,01,510 ರೂಪಾಯಿ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 93,050 ರೂಪಾಯಿ.
10,000 ರೂಪಾಯಿವರೆಗೂ ಒಂದು ಗ್ರಾಮ್ಗೆ 24 ಕ್ಯಾರೆಟ್ ಏನು ಆಗಿತ್ತು, ಅದು ಕಳೆದ ಒಂದು 3-4 ದಿವಸಗಳಿಂದ ಮತ್ತೆ 300 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈಗ 10,300 ರೂಪಾಯಿ 24 ಕ್ಯಾರೆಟ್ ಒಂದು ಗ್ರಾಮ್ಗೆ ವಹಿವಾಟು ನಡೀತಾ ಇದೆ. ಇದರ ಕಾರಣ ಇಷ್ಟೇ, ಏನು ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥದ್ದು.
ಇಸ್ರೇಲ್ ಇರಾನ್ನ ತೈಲ ನಿಕ್ಷೇಪಗಳ ಮೇಲೆ ದಾಳಿ ಮಾಡಿದ್ದು ಅಪಾರ ಹಾನಿಯುಂಟು ಮಾಡಿದೆ. ಅಷ್ಟೇ ಅಲ್ಲದೆ ಇರಾನ್ ತೈಲ ಸರಬರಾಜುಗೆ ಅಡಚಣೆ ಉಂಟಾಗಿದ್ದು ಜಾಗತಿಕ ಇಂಧನ ಭದ್ರತೆಗೂ ಧಕ್ಕೆಯಾಗಿದೆ. ಈ ಮೂಲಕ ಏಷ್ಯಾದ ಹಲವು ದೇಶಗಳಲ್ಲಿ ಅಲ್ಪಾವಧಿ ಬೆಲೆ ಏರಿಕೆಯಾಗುವ ಮುನ್ಸೂಚನೆ ಇದೆ. Bureau report, Republic Kannada.
India ವಿಮಾನ ಅಪಘಾತದಲ್ಲಿ ಬರೋಬ್ಬರಿ 270 ಮಂದಿ ಉಸಿರು ಚೆಲ್ಲಿದ್ರು. ಕುಟುಂಬದವರನ್ನ ಅನಾಥರನ್ನಾಗಿ ಮಾಡಿ ಬಾರದೂರಿಗೆ ಪಯಣ ಬೆಳೆಸಿದ್ರು. ಇತ್ತ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅಂತ್ಯ ಸಂಸ್ಕಾರ ಇವತ್ತು ನಡೆದಿದೆ. ಎರಡನೇ black box, ದುರಂತದ ಅಂತ್ಯಕ್ಕೀಡಾದ ಆ ವಿಮಾನದ black box, ಎರಡನೇ black box ಕೂಡ ಸಿಕ್ಕಿದೆ. ಇದೆಲ್ಲದರ ಒಂದು ಅಪ್ಡೇಟ್ ರಿಪೋರ್ಟ್ ನಿಮ್ಮ ಮುಂದೆ.
ಜೈನ ಸಂಪ್ರದಾಯದಂತೆ ಮಾಜಿ ಸಿಎಂ ಅಂತ್ಯಕ್ರಿಯೆ. ಜೂನ್ 12ರ ಮಹಾದುರಂತ ಭಾರತೀಯರಿಗೆ ಬರಸಿಡಿಲು ಬಡಿದಂತಿತ್ತು. ಅದೆಷ್ಟೋ ಜನ ಅಮಾಯಕರು ತಾವು ಮಾಡದ ತಪ್ಪಿಗೆ ಮಸಣ ಸೇರಿದ್ರು. ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸಹ ಮೃತಪಟ್ಟಿದ್ದು. ದುರಂತ ಸ್ಥಳದಲ್ಲಿ ಮಹತ್ವದ ಸಾಕ್ಷ್ಯ ಲಭ್ಯ. ವಿಮಾನ ದುರಂತದಲ್ಲಿ ಮಹತ್ವದ ಸಾಕ್ಷ್ಯ ಎಂದ್ರೆ ಅದು black box. ಮೊದಲ black box ಲಭಿಸಿದ್ದು, ಎರಡನೇ ಬ್ಲ್ಯಾಕ್ ಬಾಕ್ಸ್ಗೆ ಅಧಿಕಾರಿಗಳು ಶೋಧ ಮುಂದುವರಿಸಿದ್ರು. ಇದೀಗ ಭರದ ಕಾರ್ಯಾಚರಣೆ ನಡೆಸಿ ಎರಡನೇ black box ಪೆಟ್ಟಿಗೆಯನ್ನ ಹುಡುಕಿ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ ಸಿವಿಆರ್ ಅನ್ನ ಯಶಸ್ವಿಯಾಗಿ ಹೊರತೆಗೆದಿದ್ದಾರೆ. ಅಪಘಾತದ ಮಾಹಿತಿ ಪಡಿತಾ ಇರುವ ಯುಎಸ್ಎ ಟೀಮ್ ಏರ್ ಇಂಡಿಯಾ ಅಪಘಾತದ ವಿವರಗಳನ್ನ ವಿಶ್ಲೇಷಿಸಲು ಅಹಮದಾಬಾದ್ಗೆ ಬೋಯಿಂಗ್ ತಜ್ಞರ ತಂಡ ಆಗಮಿಸಿದೆ. ಮಾರಕ ಏರ್ ಇಂಡಿಯಾ ವಿಮಾನ ದುರಂತ ಸಂಭವಿಸಿದ ಸ್ಥಳದಲ್ಲಿ ಇಂಚಿಂಚು ಮಾಹಿತಿ ಕಲೆ ಹಾಕ್ತಿದೆ. ವಿಮಾನ ಅಪಘಾತವಾದ ಸ್ಥಳದಲ್ಲಿ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಪತ್ತೆಯಾಗಿದೆ ಅಂತ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಮುಂದುವರೆದು ಸಂಭವನೀಯ ಕಾರಣಗಳನ್ನ ಪತ್ತೆ ಹಚ್ಚಲಾಗ್ತಿದೆ ಅಂತ ಮಾಹಿತಿ ನೀಡಿದ್ರು.
ಮೂರು ವಿಮಾನ ದುರಂತ ಜಸ್ಟ್ ಮಿಸ್. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಸಂಭವಿಸಿ ಇನ್ನೂ ಕೂಡ 4 ದಿನ ಕಳೆದಿಲ್ಲ. ಅಷ್ಟರಲ್ಲಾಗಲೇ ಮತ್ತೊಂದು ಏರ್ ಇಂಡಿಯಾ ವಿಮಾನದಲ್ಲಿ ಮಹಾ ಆಪತ್ತು ಎದುರಾಗಿದೆ. ಇಂದು ಬೆಳಗ್ಗೆ ಹಾಂಗ್ಕಾಂಗ್ನಿಂದ ದೆಹಲಿಗೆ ಬರ್ತಾ ಇದ್ದ ಬೋಯಿಂಗ್ 787 ಡ್ರೀಮ್ ಲೈನರ್ ಫ್ಲೈಟ್ನಲ್ಲಿ ತಾಂತ್ರಿಕ ದೋಷ ಎದುರಾಗಿದೆ. ಕೂಡಲೇ ಎಚ್ಚೆತ್ತ ಪೈಲಟ್ ಯೂಟರ್ನ್ ಮಾಡಿ ಮತ್ತೆ ಹಾಂಗ್ಕಾಂಗ್ಗೆ ಮಾರ್ಗ ಬದಲಿಸಿ ಸೇಫ್ ಆಗಿ ಲ್ಯಾಂಡ್ ಮಾಡಿದ್ದಾರೆ.
ಭಾರತದ ಜನಸಂಖ್ಯೆ ಗೊತ್ತಾ? ಭಾರತದಲ್ಲಿರುವ ಜಾತಿಯ ಬಗ್ಗೆ ಮಾಹಿತಿ ಗೊತ್ತಾ? ಯಾವ್ಯಾವ ಧರ್ಮದವರು ಎಷ್ಟೆಷ್ಟಿದ್ದಾರೆ ಗೊತ್ತಾ? ಈ ದತ್ತಾಂಶ ತಿಳಿದುಕೊಳ್ಳೋದಕ್ಕೆ ಇನ್ನೊಂದು ವರ್ಷಕ್ಕಾದರೆ ಸಾಕು, ಉತ್ತರ ಸಿಗುತ್ತೆ. ಅದ್ಯಾಕೆ ಅಂತೀರಾ? ಆ ಉತ್ತರ ಕೂಡ ಈ ರಿಪೋರ್ಟ್ನಲ್ಲಿದೆ ನೋಡಿ.
16ನೇ ಜನಗಣತಿಗೆ ಅಧಿಸೂಚನೆ ಪ್ರಕಟ. 2026-27ರಲ್ಲಿ ಎರಡು ಹಂತದ ಗಣತಿ. ಭಾರತದಲ್ಲಿ ಜನಗಣತಿಯಾಗಿ ಬರೋಬ್ಬರಿ 16 ವರ್ಷವಾಯಿತು. ಅಂತೂ ಇಂತೂ ಕೇಂದ್ರ ಸರ್ಕಾರ ಜನಗಣತಿ ಮಾಡಲು ಮುಂದಾಗಿದೆ. 16ನೇ ಜನಗಣತಿಗಾಗಿ ಕೇಂದ್ರ ಸರ್ಕಾರ ಗೆಜೆಟ್ ಅಧಿಸೂಚನೆ ಹೊರಡಿಸಿದ್ದು, 2026ರಲ್ಲಿ ಮೊದಲ ಹಾಗೂ 2027ರಲ್ಲಿ ಎರಡನೇ ಹಂತದಲ್ಲಿ ಗಣತಿ ನಡೆಸಲಾಗುತ್ತದೆ. ಅಧಿಸೂಚನೆಗೂ ಮುನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಜನಗಣತಿ ನಡೆಸುವ ಸಿದ್ಧತೆಗಳನ್ನ ಪರಿಶೀಲನೆ ನಡೆಸಿದ್ರು. ಈ ಸಭೆಯಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್, ಪ್ರಧಾನ ಕಾರ್ಯದರ್ಶಿ ಮತ್ತು ಜನಗಣತಿ ಆಯುಕ್ತ ಮೃತ್ಯುಂಜಯ್ ಕುಮಾರ್ ನಾರಾಯಣ್ ಮತ್ತು ಇತರ ಅಧಿಕಾರಿಗಳು ಭಾಗಿಯಾಗಿದ್ದರು. ವಿಶ್ವದಲ್ಲೇ ದೊಡ್ಡ ಮಟ್ಟದ ಜನಗಣತಿ. ಭಾರತದ ಜನಸಂಖ್ಯೆ ಬರೋಬ್ಬರಿ 145 ಕೋಟಿ ದಾಟಿದೆ. ಅಲ್ಲದೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮೊದಲ ರಾಷ್ಟ್ರ ಭಾರತ ಆಗಿದ್ದು, ದೊಡ್ಡ ಮಟ್ಟದಲ್ಲಿ ಜನಗಣತಿ ಮಾಡಲಾಗುತ್ತಿದೆ. ಸುಮಾರು 34 ಲಕ್ಷ ಗಣತಿದಾರರು ಮತ್ತು ಮೇಲ್ವಿಚಾರಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ಡಿಜಿಟಲ್ ಸಾಧನಗಳನ್ನ ಹೊಂದಿರುವ 1.3 ಲಕ್ಷ ಜನಗಣತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸಲಿದ್ದಾರೆ. ಈ ಜನಗಣತಿಯಲ್ಲಿ ಜಾತಿ ಎಣಿಕೆಯೂ ಇರುತ್ತೆ ಅಂತ ಸರ್ಕಾರ ಹೇಳುತ್ತಿದೆ. ಈ ಬಾರಿ ಜನಗಣತಿ ಜೊತೆ ಜಾತಿ ಗಣತಿ. ಕೇಂದ್ರ ಸರ್ಕಾರವು ಈ ಬಾರಿ ನಡೆಸಲಿರುವ 16ನೇ ಜನಗಣತಿಯ ಸಂದರ್ಭದಲ್ಲೇ ಜಾತಿ ಗಣತಿಯನ್ನ ಸೇರಿಸುವುದಾಗಿ ತಿಳಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ಅಧ್ಯಕ್ಷತೆಯಲ್ಲಿ ಮೇ 2ರಂದು ನಡೆದಿದ್ದ ಕೇಂದ್ರ ಸಂಪುಟ ಸಭೆಯಲ್ಲಿ ಈ ಕುರಿತಂತೆ ನಿರ್ಧಾರ ಕೈಗೊಳ್ಳಲಾಗಿತ್ತು. ವಿವಿಧ ರಾಜ್ಯಗಳಲ್ಲಿ ಜಾತಿ ಗಣತಿ ನಡೆಸಿ ಅದರ ಫಲಿತಾಂಶವನ್ನ ರಾಜಕೀಯ ಉದ್ದೇಶಗಳಿಗೆ ಬಳಸಿಕೊಳ್ಳುವುದನ್ನು ತಡೆಯುವ ಉದ್ದೇಶದಿಂದ ಈ ಬಾರಿಯ ಜನಗಣತಿಯ ಜೊತೆಯಲ್ಲೇ ಜಾತಿ ಗಣತಿಯನ್ನು ನಡೆಸಲು ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಒಟ್ಟಾರೆ 16 ವರ್ಷದ ಬಳಿಕ ದೇಶದಲ್ಲಿ ಜನಗಣತಿ ಹಾಗೂ 70 ವರ್ಷದ ಬಳಿಕ ಸ್ವಾತಂತ್ರ್ಯ ಭಾರತದ ಮೊದಲ ಜಾತಿ ಜನಗಣತಿಗೆ ಕೇಂದ್ರ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. Bureau report, Republic Kannada.
ಇನ್ನು ಮಳೆ ಸುದ್ದಿ ಕಡೆ ಗಮನ ಕೊಡೋಣ. ರಾಜ್ಯಾದ್ಯಂತ ಸುರಿತಾ ಇರುವ ಮಳೆ ಅಬ್ಬರಕ್ಕೆ ಹಲವೆಡೆ ಸಾಲು ಸಾಲು ಸಮಸ್ಯೆಗಳು ಎದುರಾಗಿದೆ. ಕರಾವಳಿಯಲ್ಲಂತೂ ಜಲಪ್ರಳಯವೇ ಸೃಷ್ಟಿಯಾಗಿದೆ. ಮಳೆ ಅವಾಂತರಗಳ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ರಣಭೀಕರ ಮಳೆಗೆ ಕರಾವಳಿ ತತ್ತರ. ಫಾಲ್ಗುಣಿ ಆರ್ಭಟಕ್ಕೆ ಭಾರೀ ಅವಾಂತರ. ಮರಣ ಮಳೆಗೆ ಕರಾವಳಿ ಅಕ್ಷರಶಃ ತತ್ತರಿಸಿದೆ. ವರುಣನ ಆರ್ಭಟಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಜರ್ಜರಿತವಾಗಿದೆ. ಪಶ್ಚಿಮ ಘಟ್ಟದಲ್ಲೂ ವರುಣ ಅಬ್ಬರಿಸುತ್ತಿದ್ದಾನೆ. ಫಾಲ್ಗುಣಿ ನದಿ ಬೋರ್ಗರೆಯುತ್ತಿದ್ದು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ.
ಇದು ಫಲ್ಗುನಿ ನದಿಗೆ ಅಡ್ಡಲಾಗಿ ನಿರ್ಮಿಸಿದಂತಹ ಮರವೂರು ಡ್ಯಾಮ್. ಮರವೂರಿನ ಡ್ಯಾಮ್ನ ಈಗ ದೃಶ್ಯದಲ್ಲಿ ಗಮನಿಸಬಹುದು. ಮರವೂರಿನ ಡ್ಯಾಮ್ ಏನಿದೆ, ಇದರಲ್ಲಿದ್ದಂತಹ ಎಲ್ಲ ಗೇಟ್ಗಳನ್ನು ತೆರವುಗೊಳಿಸಿ ಆ ನೀರನ್ನು ಹೊರಬಿಡಲಾಗಿದೆ. ಆದರೂ ಕೂಡ ನೀರಿನ ಮಟ್ಟ ಹೆಚ್ಚಾಗಿರುವ ಕಾರಣವಾಗಿ ಡ್ಯಾಮ್ ಮೇಲ್ಭಾಗದಿಂದಲೂ ಕೂಡ ನೀರಿನ ಹರಿವು ಇರುವಂಥದ್ದು.
ನೀರಿನಲ್ಲಿ ಕೊಚ್ಚಿ ಹೋಗ್ತಿದ್ದ ಯುವಕರು ಪಾರು. ಮಂಗಳೂರಿನಲ್ಲಿ ಮಳೆ ಸೃಷ್ಟಿಸಿರುವ ಅವಾಂತರಗಳ ನಡುವೆ ಕೆಲ ಯುವಕರು ಹುಚ್ಚಾಟವನ್ನ ಆಡಿದ್ದಾರೆ. ಬೆಳ್ತಂಗಡಿಯ ಇತ್ತಿಲಾಪೇಲ ಕೂಡುಜಾಲುವಿನಲ್ಲಿ ನೀರಿನ ಅಬ್ಬರಕ್ಕೆ ಕೊಚ್ಚಿ ಹೋಗ್ತಿದ್ದವರನ್ನ ರಕ್ಷಿಸಲಾಗಿದೆ. ಅಬ್ಬರದ ಮಳೆಗೆ ಅವಾಂತರಗಳ ಸರಮಾಲೆ. ಮಂಗಳೂರಿನಲ್ಲಿ ವರುಣಾರ್ಭಟದ ಜೊತೆ ಅವಾಂತರಗಳ ಸರಣಿ ಮುಂದುವರೆದಿದೆ. ಕದ್ರಿ ಕೈ ಬಟ್ಟಲ್ ಎಂಬಲ್ಲಿ ಉಷಾ ಅಶೋಕ್ ಎಂಬುವರಿಗೆ ಸೇರಿದ ಮನೆ ಕುಸಿದು ಬಿದ್ದಿದೆ. ಮನೆ ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಏನಾದರೂ ಒಂದು ಪರಿಹಾರ ಮಾಡಬೇಕು ನಮಗೆ. ಅಂದರೆ ವ್ಯವಸ್ಥೆ ಕುತ್ಕೊಳ್ಳಿಕ್ಕೆ ಸಹ ಈಗ ಅವರು ಅಮ್ಮನ ಕೆಲಸದ ಮನೆಯಲ್ಲಿ ಹೋಗಿ ನಾವು ಸ್ಟೇ ಆಗ್ತಾ ಇದ್ದೇವೆ, ಅಲ್ಲಿ ಹೋಗಿ ಕುತ್ಕೊಳ್ತಾ ಇದ್ದೇವೆ. ರಾತ್ರಿ ಒಂದು ಹಗಲಲ್ಲಿ ಇಲ್ಲೇ ಇದ್ದೇವೆ ನಾವು. ನಿನ್ನೆ ಇನ್ನೊಂದು ಗೋಡೆ ಎಲ್ಲ ಬಿತ್ತು ಅಲ್ಲಿ.
ಅರಬ್ಬಿ ಸಮುದ್ರದಲ್ಲಿ ಅಲೆಗಳ ಅಬ್ಬರ. ಉತ್ತರ ಕನ್ನಡದಲ್ಲಿ ಮಳೆ ಅಬ್ಬರ ಹೆಚ್ಚಾಗಿದೆ. ಮಳೆ ಗಾಳಿಯ ಪರಿಣಾಮ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧವಾಗಿದೆ. ಭಟ್ಕಳ, ಕುಮಟಾ, ಅಂಕೋಲ, ಹೊನ್ನಾವರ, ಕಾರವಾರದಲ್ಲಿ ಹೆಚ್ಚು ಮಳೆಯಾಗಿದ್ದು ಭಟ್ಕಳದಲ್ಲಿ ತಗ್ಗು ಪ್ರದೇಶಗಳು ಜಲಾವೃತವಾಗಿದೆ. ಜೋಯ್ಡಾದ ಸಾಂಗ್ವೆ ಗ್ರಾಮದ ಪ್ರಭಾವತಿ ಎಂಬುವರ ಮನೆ ಮೇಲೆ ಮರ ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಬೆಳಗಾವಿಯ ಮಾರುತಿ ಮಂದಿರ ಜಲಾವೃತ. ಪಶ್ಚಿಮಘಟ್ಟ ಕಣಕುಂಬಿ ಭಾಗದಲ್ಲಿ ಮಳೆ ಅಬ್ಬರ ಹೆಚ್ಚಾಗಿದೆ. ಇದರಿಂದ ಬೆಳಗಾವಿ ಜಿಲ್ಲೆಯ ಖಾನಾಪುರದ ಹಬ್ಬನಟ್ಟಿ ಗ್ರಾಮದಲ್ಲಿರುವ ಮಾರುತಿ ಮಂದಿರ ಜಲಾವೃತವಾಗಿದೆ. ದೇವಸ್ಥಾನದ ಗರ್ಭಗುಡಿಯ ಒಳಗೆ ಮಳೆ ನೀರು ಪ್ರವೇಶಿಸಿತ್ತು. ನೀರಲ್ಲೇ ನಿಂತು ದೇವರಿಗೆ ಭಕ್ತರು ಪೂಜೆಯನ್ನ ಸಲ್ಲಿಸಿದ್ದಾರೆ.
ದುಮ್ಮಿಕ್ಕುತ್ತಿರುವ ಜೋಗ ಜಲಪಾತ. ಶಿವಮೊಗ್ಗದಲ್ಲಿ ಧಾರಾಕಾರ ಮಳೆಯಾಗ್ತಾ ಇರೋದ್ರಿಂದ ತುಂಗಾ ನದಿ ಉಕ್ಕಿ ಹರಿಯುತ್ತಿದ್ದು, ಕೊರ್ಪಲಯ್ಯ ಛತ್ರದ ಬಳಿ ಮಂಟಪ ಅರ್ಧ ಮುಳುಗಡೆಯಾಗಿದೆ. ಹೀಗಾಗಿ ತುಂಗಾ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, ಜೋಗ ಜಲಪಾತ ದುಮ್ಮಿಕ್ಕಿ ಹರಿಯುತ್ತಿದೆ. ಮಳೆ ಅಬ್ಬರಕ್ಕೆ ತಡೆಗೋಡೆಯ ಮಣ್ಣು ಕುಸಿತ. ಮಡಿಕೇರಿಯಲ್ಲಿ ಮಲ್ಲಿಕಾರ್ಜುನ ನಗರದಲ್ಲಿರುವ ಸುರೇಶ್ ಎಂಬುವರ ಮನೆಯ ತಡೆಗೋಡೆ ಮಣ್ಣು ಕುಸಿದಿದೆ. ನಿರ್ಮಾಣ ಹಂತದಲ್ಲಿದ್ದ ತಡೆಗೋಡೆ ಮಣ್ಣು ಕುಸಿದು ಬಿದ್ದಿದೆ. ಮರ ಧರಶಾಯಿ, ದತ್ತಪೀಠಕ್ಕೆ ತೆರಳುವ ರಸ್ತೆ ಬಂದ್. ಚಿಕ್ಕಮಗಳೂರಿನ ಕೊಪ್ಪದಲ್ಲಿ ಮಳೆ ಅವಾಂತರಕ್ಕೆ ಮರ ಧರಶಾಯಿಯಾಗಿದೆ. ಮೇಗೂರು ಬಳಿ ರಸ್ತೆಗೆ ಬೃಹತ್ ಮರ ಉರುಳಿ ಬಿದ್ದಿದ್ದು, ಮುಳ್ಳಯ್ಯನಗಿರಿ ದತ್ತಪೀಠಕ್ಕೆ ತೆರಳುವ ರಸ್ತೆ ಬಂದ್ ಮಾಡಲಾಗಿದೆ. ಇನ್ನೊಂದೆಡೆ ಮಳೆ ಹೆಚ್ಚಳ ಹಿನ್ನೆಲೆ ತೊರೆಗಳು ಉಕ್ಕಿ ಹರಿಯುತ್ತಿವೆ. ಕರಾವಳಿ ಸೇರಿದಂತೆ ರಾಜ್ಯಾದ್ಯಂತ ವರುಣನ ಆರ್ಭಟ ಜೋರಾಗಿದೆ. ಮರಣ ಮಳೆಗೆ ಹಲವರ ಬದುಕು ಬೀದಿಗೆ ಬಿದ್ದಿದೆ. Bureau report, Republic Kannada.
Cyprus ಪ್ರವಾಸದಲ್ಲಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Grand Cross of the Order of Makarios III of Cyprus ಅನ್ನುವ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಸೈಪ್ರಸ್ ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋಡೌಲೈಡ್ಸ್ ಪ್ರಧಾನಿ ಮೋದಿ ಅವರಿಗೆ Grand Cross of the Order of Makarios III ಪ್ರಶಸ್ತಿ ನೀಡಿ ಗೌರವಿಸಿದರು. ಈ ಗೌರವವನ್ನು ಪಡೆದ ಮೊದಲ ಭಾರತೀಯ ಪ್ರಧಾನಿಯಾಗಿದ್ದು, ಮೋದಿ ಅವರಿಗೆ ಮತ್ತೊಂದು ದೇಶ ನೀಡಿದ 21ನೇ ಅಂತಾರಾಷ್ಟ್ರೀಯ ಗೌರವ ಪ್ರಶಸ್ತಿ ಇದಾಗಿದೆ. ಇದಾಗಿತ್ತು ಇವತ್ತಿನ Karnataka Prime Time. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.
ಆರೋಗ್ಯ ಹಾಗೂ ನ್ಯೂಟ್ರಿಷನ್ ಸಿಗುತ್ತೆ ನೋಡಿ, ಬಾಡಿ ಸ್ಟ್ರಾಂಗ್ ಆಗುತ್ತೆ. ಸ್ವಲ್ಪ ತಿಂದು ಹಸಿವು ನಿಗುತ್ತೆ, ಡೈಜೆಷನ್ಗೆ ಇಲ್ಲ ಅಪಾಯ.
MDH soya tea, ಅಸಲಿ ಪ್ರೋಟೀನ್.
MDH.